ವಿಶ್ವವಿಖ್ಯಾತ ಮೈಸೂರು ದಸರಾ ಅಂಗವಾಗಿ ಹಮ್ಮಿಕೊಂಡಿದ್ದ ದಸರಾ ಕ್ರೀಡಾಕೂಟ ಹಾಗೂ ಸಿಎಂ ಕಪ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮೈಸೂರಿನಲ್ಲಿ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಭಾರತ ಹಾಕಿ ತಂಡದ ನಾಯಕ ಹರ್ಮನ್ ಪ್ರೀತ್ ಸಿಂಗ್ ಅವರನ್ನು ಸನ್ಮಾನಿಸಿದರು. ಈ ವೇಳೆ ಜಿಲ್ಲಾ ಉಸ್ತುವಾರಿ ಸಚಿವ ಡಾ ಎಚ್ಸಿ ಮಹದೇವಪ್ಪ, ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಉಪಸ್ಥಿತರಿದ್ದರು. ಬಳಿಕ ಮುಖ್ಯಮಂತ್ರಿ, ಕ್ರೀಡೆಯಲ್ಲಿ ಏಕಾಗ್ರತೆ ಹಾಗೂ ಸತತ ಅಭ್ಯಾಸಗಳಿದ್ದರೆ ಮಾತ್ರ ಸಾಧನೆ ಮಾಡಲು ಸಾಧ್ಯ. ಓದಿನ ಕಡೆಗೆ ಆಸಕ್ತಿ ವಹಿಸುವ ಜೊತೆಗೆ ಕ್ರೀಡೆಗೂ ಒತ್ತು ನೀಡಬೇಕು ಎಂದು ಹೇಳಿದರು.
ಕ್ರೀಡೆಯಲ್ಲಿ ಭಾಗವಹಿಸಿ ಪದಕ ಗೆಲ್ತಕ್ಕಂಥದ್ದು ಬಹಳ ಕಷ್ಟ. ಶ್ರಮ, ಏಕಾಗ್ರತೆ ಮತ್ತು ಗುರಿ, ಟ್ರೈನಿಂಗ್, ಗುಣಮಟ್ಟದ ಟ್ರೈನಿಂಗ್ ಸಿಕ್ಕಿದಾಗ ಮಾತ್ರ ನಾವು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಮತ್ತು ಅಂತಾರಾಷ್ಟ್ರ ಮಟ್ಟದಲ್ಲಿ ನಾವು ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ.
उसमें आपका बहुत सारा लगन, बहुत सारी डेडिकेशन, बहुत सारा हार्डवर्क
ಹರ್ಮನ್ ಪ್ರೀತ್ ಸಿಂಗ್, ಯಾವುದೇ ಕ್ರೀಡೆಯಲ್ಲಿ ಆಟಗಾರರು ಶ್ರದ್ಧೆ ಮತ್ತು ಕಠಿಣ ಶ್ರಮ ಹಾಕಿದರೆ ಆ ಕ್ರೀಡೆಯಲ್ಲಿ ಯಶಸ್ಸು ಗಳಿಸಲು ಸಾಧ್ಯ ಎಂದು ತಿಳಿಸಿದರು.
और आप जब आगे बढ़ते जाओगे आप बहुत कुछ सीखोगे लाइफ में। सो, मेरी भी सेम जर्नी रही है। मैं भी ऐसे ही उठा था जब मैंने हॉकी स्टार्ट की थी, और फिर मैं जूनियर टीम में आया, फिर मैं सीनियर में आया, और जब जब आगे बढ़ रहे थे एक ड्रीम था कि ओलंपिक में मेडल जीतना है देश के लिए।